ಪ್ರಿಯ ವೀಕ್ಷಕರೇ, Kappotagiri Vansiri Dharpan ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಗಿಡಮೂಲಿಕೆಗಳ ಬಗ್ಗೆ, ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಯಾವ ಗಿಡಮೂಲಿಕೆಪ್ಪ, ಅದರ ಉಪಯೋಗ ಏನು ಅನ್ನೋದನ್ನು ಹೇಳಲಿಕ್ಕೆ ಬರ್ತಿದ್ದಾರೆ ಪಾರಂಪರಿಕ ವೈದ್ಯರಾಗಿರ್ತಕ್ಕಂಥ ವೆಂಕಟೇಶ್ ಭರ್ಮಪ್ಪ ತಳವಾರ್. ಇವರು ನಮ್ಮೊಂದಿಗಿದ್ದಾರೆ. ಅವರನ್ನು ಸ್ವಾಗತ ಮಾಡೋಣ ಬನ್ನಿ. ಹಾಗಾದರೆ ಯಾವ ಗಿಡಮೂಲಿಕೆಗಳದು ಅನ್ನೋದನ್ನು ತಿಳಿದುಕೊಳ್ಳೋಣ.
ಪ್ರಿಯ ವೀಕ್ಷಕರೇ, ಇವತ್ತು ಬಹುತೇಕ ಈ ಸ್ತ್ರೀಯರಲ್ಲಿ ಮತ್ತು ಪುರುಷರಲ್ಲಿ ಈ ಕೂದಲು ಉದುರುವ ಸಮಸ್ಯೆ ಮತ್ತು ಅಕಾಲದಲ್ಲಿ ಅಂದರೆ 30 ವಯಸ್ಸಿನ ಒಳಗೆ ಕೂದಲು ಬಿಳಿಯಾಗುವ ಸಮಸ್ಯೆ ಮತ್ತು ಮುಖದ ಮೇಲೆ ಮೊಡವೆಗಳು, ಈ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಗುಳ್ಳೆಗಳಾಗುವ ಈ ಒಂದು ಈ ಆಧುನಿಕ ಕಾಲದ ಒಂದು ಈ ಒತ್ತಡದ ಜೀವನದಲ್ಲಿ ಉಂಟಾಗುವ ಈ ಸಮಸ್ಯೆಗೆ ಈ ನಾಟಿ ಪಾರಂಪರಿಕ ಔಷಧಿಯಿಂದ ಯಾವ ಪರಿಹಾರವಿದೆ ಎಂದು ನೋಡೋಣ. ಈ ಮೊದಲನೆಯದಾಗಿ ಈ ಕೂದಲು ಉದುರುವ ಸಮಸ್ಯೆ, ಈ ಪುರುಷರು ಇರ್ಬೋದು ಅಥವಾ ಮಹಿಳೆಯರು ಇರ್ಬೋದು, ಇವರಿಗೆ ಈ ಕೂದಲು ಉದುರುವ ಒಂದು ಸಮಸ್ಯೆ ಇರ್ತೈತಿ. ಅದಕ್ಕೆ ಇದು ಒಂದು ಗಿಡ.
ಇದಕ್ಕೆ ಯಾವ ಗಿಡ ಅಂತಾರೆ?
ಇದಕ್ಕೆ ಕನ್ನಡದಲ್ಲಿ ಬೋರೆ ಮರ, ಬೋರೆ ಹಣ್ಣಿನ ಗಿಡ ಎಂದು ಕರೆಯುತ್ತಾರೆ. ಸಂಸ್ಕೃತದಲ್ಲಿ ಬದರಿ ಅಥವಾ ಕೋಲ ಅಥವಾ ರಾಜಕೋಲ ಎಂದು ಕರೆಯುತ್ತಾರೆ. ಇದರ ಸಸ್ಯಶಾಸ್ತ್ರೀಯ ಹೆಸರು ಜಿಜಿಪಸ್ ಮಾರಿಟೀನಿಯಾ ಅಂತ ಇದರದ್ದು ಹೆಸರು.
ಆಡು ಭಾಷೆಯಲ್ಲಿ ಬಾರಿ ಹಣ್ಣು,
ಬಾರಿ ಹಣ್ಣು, ಬಾರಿ ಹಣ್ಣು ಅಂತ ಕರೀತಾರೆ. ಇದ್ರೊಳಗೆ ಮೂರು ಪ್ರಭೇದಗಳು ಇರ್ತಾವೆ. ಒಂದು ಈ ಉತ್ತುತ್ತೆ ಬೋರಿ ಅಂತಂದು ಅಂತಾರೆ, ದೊಡ್ಡದು, ತುಂಬ ದೊಡ್ಡದು, ಇಷ್ಟು ಒಂದು 2 ಇಂಚ್ ಉದ್ದ, ಇಷ್ಟು ದಪ್ಪ ಇರ್ತೈತಿ. ಅದು ತುಂಬ ತಿನ್ನಲಿಕ್ಕೆ ತುಂಬ ಸಿಹಿಯಾಗಿರ್ತೈತಿ. ಇನ್ನು ಉಳ್ಕಿದ್ವು ಈ ಬೋರೆ ಹಣ್ಣು ಏನಿರ್ತಾವಲ್ಲ, ಇವು ಒಂದು ದೊಡ್ಡ ಗಾತ್ರದ್ದು, ಅದರಲ್ಲಿ ತೀರ ಚಿಕ್ಕ ಗಾತ್ರದ್ದು.
ಮೂರು ನಮೂನಿ ಅದಾವ ಅಂದಂಗೆ.
ಹೌದು, ಮೂರು ನಮೂನಿ ಇದ್ರೊಳಗೆ. ತುಂಬ ಉದ್ದ ಉದ್ದ ದೊಡ್ಡ ದಪ್ಪಂದು, ಇನ್ನೊಂದು ದುಂಡಂದು, ಇನ್ನೊಂದು ತೀರ ಚಿಕ್ಕದು. ಈ ನಮ್ಮ ಈ ಕೂದಲು ಉದುರುವ ಸಮಸ್ಯೆಯಲ್ಲಿ ಈ ಮೂರು ಪ್ರಭೇದದಲ್ಲಿ ಯಾವುದಾದ್ರೂ ನಡಿತೈತಿ. ಇದಕ್ಕೆ ಈ ಗಿಡದ ತಪ್ಪಲು ಮತ್ತು ಇದು ನಿಮಗೆಲ್ಲ ಚಿರ ಪರಿಚಿತವಿರುವ ಬೇವಿನ ಗಿಡ, ಬೇವಿನ ಗಿಡದ ತಪ್ಪಲು ಮತ್ತು ಇದರೊಂದಿಗೆ ಇದು ಇದೇ ಬೋರೆ ಗಿಡದ ತಪ್ಪಲು, ಇದು ಈ ಬೇವಿನ ಗಿಡದ ತಪ್ಪಲು, ಇವು ಎಳ್ಳುಗಳು,
ಎಳ್ಳು, ಕರೆ ಎಳ್ಳು.
ಕರಿ ಎಳ್ಳುಗಳು. ಇದು ಈ ನೆಲ್ಲಿ ಗಿಡದ ಕಾಯನ್ನು ಕುಟ್ಟಿ ತೆಗೆದ ಚಟ್ಟು, ಇದನ್ನು ನೆಲ್ಲಿ ಚಟ್ಟು ಎಂದು ಕರೆಯುತ್ತಾರೆ.
ಚಟ್ ಅಲ್ಲಿ
ಇವುಗಳನ್ನು ಈ ನೆರಳಿನಲ್ಲಿ ಈ ತಪ್ಪಲುಗಳನ್ನು ಒಣಗಿಸಿ ಶೇಖರಿಸಿಟ್ಟುಕೊಂಡು ರಾತ್ರಿ ಒಂದು ಪಾತ್ರೆಯಲ್ಲಿ ತಕ್ಕಷ್ಟು ನೀರು ಹಾಕಿಕೊಂಡು ಈ ನಾಲ್ಕನ್ನು ಸಮಭಾಗದಲ್ಲಿ ಆ ಪಾತ್ರೆಗೆ ಹಾಕಿ ರಾತ್ರಿ ಪೂರ್ತಿ ನೆನೆಯಿಸಿಟ್ಟು ಮುಂಜಾನೆ ತೆಗೆದು ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಿಕೊಂಡು ಪೇಸ್ಟ್ ಮಾಡಿಕೊಂಡು ಈ ತಲೆಗೆ ಸವರಿ ಸುಮಾರು 2 ಗಂಟೆಯ ಮೇಲೆ ಸ್ನಾನ ಮಾಡಿ ತಲೆಯನ್ನು ತೊಳೆದುಕೊಳ್ಳಬಹುದು.
ಚೆನ್ನಾಗಿ.
ಇದರಲ್ಲಿ ಒಂದು ಎಚ್ಚರಿಕೆ ಏನೆಂದರೆ, ಈ ಶೀತ ಪ್ರಕೃತಿಯವರು ಸ್ವಲ್ಪ ಏನಾದರೂ ತಲೆಗೆ ತಂಪು ಪದಾರ್ಥ ಬೀಳುವುದರಿಂದ ನೆಗಡಿಯಾಗೋದು, ಮೂಗು ಸೋರೋದು ಇತ್ಯಾದಿ ಸಮಸ್ಯೆ ಉಳ್ಳವರು ಮಧ್ಯಾಹ್ನ ಬಿಸಿಲಿನಲ್ಲಿ ಹೊತ್ತಿನಲ್ಲಿ 12 ಗಂಟೆಯ ನಂತರ ಹಚ್ಚಿಕೊಳ್ಳುವುದು ಸೂಕ್ತ. ಇನ್ನು ಉಷ್ಣ ಪ್ರಕೃತಿಯವರು ಯಾವ ಸಮಯದಲ್ಲಿ ಬೇಕಾದರೂ ಹಚ್ಚಿಕೊಳ್ಬೋದು. ಇದನ್ನು ಬಿಟ್ಟು ಬಿಡದಂತೆ ಒಂದು ತಿಂಗಳು ಪಾಲಿಸುವುದರಿಂದ ಕೂದಲು ಮೃದು ಮತ್ತು ದಪ್ಪ ಮತ್ತು ಹೆಚ್ಚು ದಟ್ಟ ಮತ್ತು ತುಂಬ ಉದ್ದವಾಗಿ ಬೆಳೆಯುತ್ತವೆ. ಇದು ಈ ಕಪೋತಗಿರಿಯ ಪರಂಪರೆಯ ವೈದ್ಯರಿಂದ ಇದು ನಡೆದು ಬಂದಂಥ ಒಂದು ಪದ್ಧತಿ.
ಇದು ಅಡ್ಡ ಪರಿಣಾಮ ಏನೂ ಇಲ್ಲ ಅನ್ರಿ ವೈದ್ಯರೇ?
ಇಲ್ಲ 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 ಇಲ್ಲ, ಅಡ್ಡ ಪರಿಣಾಮಗಳು ಆಯುರ್ವೇದದ ಯಾವುದೇ ಔಷಧಿಗಳಿಗೆ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ಮತ್ತು ಇದರ ಜೊತೆಗೆ ಈ ಆಯುರ್ವೇದ ಔಷಧ ಅಂಗಡಿ ಈ ಮುಂಡ್ರಿಗಿ ಒಳಗೆ ಹೆಸರೂರು ಕ್ರಾಸ್ನೊಳಗೆ ಒಂದು ಅಂಗಡಿ ಐತಿ, ಆಯುರ್ವೇದ ಔಷಧಿಗಳು ಮಾರ್ತಕ್ಕಂಥ ಅಂಗಡಿ. ಪ್ರೊಫೆಸರ್ ಚೇತನ್ ಕುಮಾರ್ ಅಂತಂದು ಅವ್ರದ್ದು ಮಾಲತೇಶ ಆಯುರ್ವೇದಿಕ್ ಔಷಧಿಗಳ ಅಂಗಡಿ ಅಂತ. ಅಲ್ಲಿ ಈ ಸೊಗದೆ ಬೇರು ಅಂತ ಒಂದು ಅನಂತ ಮೂಲ, ನಾಮದ ಬಳ್ಳಿ, ನನ್ನಾರಿ ಬಳ್ಳಿ ಅಂತ ಅದಕ್ಕೆ ಕರೀತಾರೆ. ಅದರದ್ದು ಬೇರು ಸಿಗ್ತೈತಿ. ಆ ಬೇರು ಅಥವಾ ಅದರ ಪೌಡ್ರು ಇದನ್ನು ತಗೊಂಡು ಸುಮಾರು 50 ಗ್ರಾಮ್ನಷ್ಟು ಆ ನನ್ನಾರಿ ಬೇರಿನ ಚೂರ್ಣ ತಗೊಂಡು ಆ ಪುಡಿಯನ್ನು ಮುಂಜಾನೆ ಮತ್ತು ಸಾಯಂಕಾಲ ಒಂದು ಕಾಲು ಚಮಚೆ, 2.5 ಗ್ರಾಮು ಅಥವಾ ಕಾಲು ಚಮಚದಷ್ಟು ಬಿಸಿ ನೀರು ಅಥವಾ ಹಾಲು ಸಕ್ಕರೆಯಲ್ಲಿ ಹಾಕಿಕೊಂಡು ಕುಡಿಯಬೇಕು. ಈ ಕುಡಿಯುವುದರಿಂದ ಏನಾಗುತ್ತದೆ ಅಂದರೆ, ಈ ಶರೀರದ ತಾಪಮಾನ, ಉಷ್ಣಾಂಶ ಜಾಸ್ತಿ ಆಗಿ ರಕ್ತದಲ್ಲಿ ಉಷ್ಣತೆ ಏರಿ ಈ ರಕ್ತದ ವಿದಗ್ಧತೆಯಿಂದ ಕೂದಲು ಬುಡದೊಳಗೆ ಉಷ್ಣತೆ ಉಂಟಾಗಿ ಕೂದಲು ಉದುರುತ್ತಿರ್ತವೆ. ಇನ್ನೊಂದು, ಶರೀರದ ದೌರ್ಬಲ್ಯದಿಂದ, ತ್ರಿದೋಷಗಳ ಪ್ರಕೋಪದಿಂದ ಈ ರಕ್ತ ಜಲ ಅಂತ ಕನ್ನಡದಲ್ಲಿ ಮತ್ತು ಬ್ಲಡ್ ಪ್ಲಾಸ್ಮಾ ಎಂದು ಇಂಗ್ಲೀಷ್ನಲ್ಲಿ ಕರೆಯುವ ಈ ರಕ್ತ ದ್ರವ್ಯವು, ರಕ್ತದೊಳಗಿರ್ತಕ್ಕಂಥ ಒಂದು ಜಲಸದೃಶ ದ್ರವ್ಯವು, ಅದು ಕೂದಲ ಪೋಷಣೆಗೆ ತುಂಬ ಅಗತ್ಯವಾದ ಪೋಷಕ ದ್ರವ್ಯ ಅದು. ಈ ಬ್ಲಡ್ ಪ್ಲಾಸ್ಮಾ ಅದು ಸಮರ್ಪಕವಾಗಿ ಕೂದಲುಗಳಿಗೆ ದೊರೆಯದೇ ಹೋದರೂ ಕೂಡ ಕೂದಲು ಉದುರ್ತಿರ್ತವ, ಕಟ್ ಆಗ್ತಿರ್ತವ ಅಥವಾ ಸೀಳ್ತಿರ್ತವ. ಈ ಎಲ್ಲ ಸಮಸ್ಯೆಗೆ ಈ ನಾಲ್ಕು, ಈ ನೆಲ್ಲಿ ಚೆಟ್ಟು, ಕರಿ ಎಳ್ಳು, ಬೇವಿನ ತಪ್ಪಲ ಮತ್ತು ಈ ಬೋರೆ ಗಿಡದ ತಪ್ಪಲ ಸಮಭಾಗ ನೆನೆಸಿಟ್ಟುಕೊಂಡು ಪೇಸ್ಟ್ ಮಾಡಿ ಹಚ್ಕೊಳ್ಳೋದ್ರಿಂದ ಒಂದು ತಿಂಗಳ ಇದನ್ನು ಈ ಥರ ಮಾಡಿದ್ರೆ, ಅದ್ರ ಜೊತೆ ಆ ಚೂರ್ಣ ಸೇವನೆಯನ್ನು ಕಂಟಿನ್ಯೂ ಮಾಡಿದ್ರೆ ಖಂಡಿತ ಇದು ಸಮಸ್ಯೆ ಪರಿಹಾರ ಆಗ್ತತಿ. ಇನ್ನು ಈ 30 ವಯಸ್ಸಿನ ಒಳಗಿನ ಯುವಕರಿಗೆ, ಹದಿಹರೆಯದವರಿಗೆ ಈ ಕೂದಲು ಬಿಳುಪಾಗ್ತಿರ್ತವೆ, ಆ ಕಾಲನೆರೆ ಅಂತ ಅದಕ್ಕೆ ಕರಿತಿರ್ತಾರೆ. ಇದಕ್ಕೆ ಏನು ಮಾಡಬೇಕು ಅಂದ್ರೆ ಈ ಬೋರೆ ಗಿಡದ್ದೇ ಇಲ್ಲಿ ಇದು
ಬಡ್ಡೆ,
ಇದು ಇದರ ಬಡ್ಡೆ, ಇದರ ತೊಗಟೆಯನ್ನು ತೆಗೆಯಬೇಕು.
ತೊಗಟೆ ತೊಗಟೆ
ತೊಗಟೆ 50 ಗ್ರಾಮು, ತೊಗಟೆ 50 ಗ್ರಾಮು. ಇದರ ಜೊತೆ ನೆಲ್ಲಿ ಚೂರ್ಣ 50 ಗ್ರಾಮು, ಅಳಲೆಕಾಯಿ ಚೂರ್ಣ 50 ಗ್ರಾಮು, ತಾರೆಗಾಯಿ ಚೂರ್ಣ 50 ಗ್ರಾಮು, ಕಾಡಿಗರಗ ಅಥವಾ ಭೃಂಗರಾಜ, ಕೇಶರಾಜ ಅಂತ ಕರಿತಾರೆ, ಅದರದ್ದು ಎಲೆಗಳ ಚೂರ್ಣ 50 ಗ್ರಾಮು. ಆಮೇಲೆ ಈ ಕಪ್ಪು ಮಣ್ಣು ಎರಿಭೂಮಿಯಲ್ಲಿ ಸಿಗ್ತದೆ ಅದು ಕಪ್ಪು ಮಣ್ಣು, ಇವು 50 ಗ್ರಾಮು. ಇವು 6 ವಸ್ತುಗಳು ಅಂದ್ರೆ ಇದರ ತೊಗಟೆ ಮತ್ತು ಕಾಡಿಗರಗ, ಅಳಲೆಕಾಯಿ, ನೆಲ್ಲಿಕಾಯಿ, ತಾರೆಕಾಯಿ ಮತ್ತು ಕರಿಮಣ್ಣು, ಈ 6 ವಸ್ತುಗಳನ್ನು 50-50 ಗ್ರಾಮು ತೆಗೆದುಕೊಂಡು ಸುಮಾರು 3 ಲೀಟ್ರು
ಈ ತೊಗಟೆ, ನೆಲ್ಲಿಕಾಯಿ, ತಾರಿಕಾಯಿ, ಕರಿಮಣ್ಣು, ಹಾಲು,
ಕಬ್ಬಿನ ಹಾಲು ತಂದು ಅದನ್ನು ಒಂದು ಕಬ್ಬಿಣದ ಪಾತ್ರೆಯಲ್ಲಿ, ಕಬ್ಬಿಣದ ಪಾತ್ರೆ ಅಥವಾ ಮಣ್ಣಿನ ಪಾತ್ರೆ, ಗಡಿಗೆ ಆಗಿರ್ಬೋದು, ಕಬ್ಬಿಣದ ಆದ್ರೆ ದಪ್ಪ ತಗಡಿಂದು ಕಬ್ಬಿಣ ಪಾತ್ರೆ ಆದ್ರೆ ಇನ್ನೂ ಉತ್ತಮ, ಇಲ್ಲಾಂದ್ರೆ ಗಡಿಗೆ ಒಳಗೆ ಹಾಕ್ಬೋದು.
ಗಡಿ,
ಹಾಕಿ ಬಾಯನ್ನು ಮುಚ್ಚಿ ಸರಿಯಾಗಿ ಪ್ಯಾಕ್ ಮಾಡಿ ಅದನ್ನು ಭೂಮಿ ಒಳಗೆ ಒಂದು 2 ಅಡಿ ತೆಗ್ಗು ತೆಗೆದು ಆ ಗಡಿಗೆಯನ್ನು ಹೂಳ್ಬೇಕು. ಹೂಳಿ ಮ್ಯಾಲೆ ಮಣ್ಣು ಮುಚ್ಚಿ 21 ದಿನ ಅಲ್ಲಿ ಬಿಟ್ಟು 21 ದಿನ ಅದನ್ನು ತೆಗೆದುಕೊಂಡು ಆ ಲಿಕ್ವಿಡನ್ನು ಒಂದು ಜರಡಿ ಒಳಗೆ ಹಾಕಿ ಸೋಸ್ಕೋಬೇಕು. ಅದರೊಳಗಿರ್ತಕ್ಕಂಥ ಈ ಚೂರ್ಣಗಳು ಅವು ಏನು ಹಾಕಿರ್ತೀವಲ್ಲ ಮಣ್ಣು ಇತ್ಯಾದಿ, ಆ ಕಚ್ಚಾ ಭಾಗ ಎಲ್ಲ ಆ ಜರಡಿ ಒಳಗೆ ಸೋಸಿ ಹೊರಗೆ ಉಳಿತೈತಿ. ಲಿಕ್ವಿಡ್ ಭಾಗ ಅಂದ್ರೆ ದ್ರವ ಪದಾರ್ಥ ಅಷ್ಟೇ ಸೋಸಿ ಇಟ್ಕೋಬೇಕು. ಅದು ತುಂಬ ಕಪ್ಪು ಆಗಿ ಇರುತ್ತದು. ಅದನ್ನು ದಿನಾನು ಬ್ರಷಿಲ್ಲೇ ಈ ಬಿಳಿ ಕೂದಲು ಅಥವಾ ಇಡೀ ತಲೆಗೆ ಹಚ್ಚೋದ್ರಿಂದ ಅದು ಅಕಾಲ ನೆರೆ ಸಂಪೂರ್ಣ ಗುಣ ಆಗಿ ಕೂದಲು ಮುಂದೆ ಅದು ಅವರ ವಯಸ್ಸು ಈಗ ಅಂದ್ರೆ ನನ್ನಂತೆ ಸುಮಾರು 60 ವಯಸ್ಸು ಈ ಕಳೆಯುವವರಿಗೆ ಅವರಿಗೆ ಕೂದಲು ಬಿಳಿಯದ್ದು ಕೂದಲು ಹೋಗಿ ಕಪ್ಪ ಆಗ್ತವೆ. ಇನ್ನು ಈ ಮುಖದಲ್ಲಿ ಈ ಹದಿಹರೆಯದ ಯುವಕರಿಗೆ ಈ ಯೌವನ ಮೊಡ ಗುಳ್ಳೆ ಅಥವಾ ತಾರುಣ್ಯ ಮೊಡವೆ ಅಂತ ಆಗ್ತಿರ್ತವೆ.
ಮೊಡವೆಗಳು.
ಅವು ಬೇಕು ತುಂಬ ಗುಳ್ಳೆಗಳಾಗ್ತಿರ್ತವೆ. ಅದಕ್ಕೆ ಹಾರ್ಮೋನುಗಳ ವ್ಯತ್ಯಾಸ, ಸ್ತ್ರೀಯರಿರ್ಬೋದು ಪುರುಷರಿರ್ಬೋದು, ಹದಿಹರೆಯದವರಿಗೆ ಹಾರ್ಮೋನುಗಳ ವಿಪುಲತೆಯಿಂದ ಆ ಸಮಸ್ಯೆ ಮತ್ತು ಈ ಕ್ಯಾಲ್ಸಿಯಮ್ಮನ ಕೊರತೆ ಇಂದನೂ ಈ ಸಮಸ್ಯೆ ಆಗ್ತಿರ್ತೈತಿ. ಅಥವಾ ರಕ್ತದ ನಮ್ಮ ಆಯುರ್ವೇದ ಪರಿಭಾಷೆಯಲ್ಲಿ ಪಿತ್ತದೋಷದಿಂದ ಆಗ್ತತಿ ಅಂತಲೂ ಅದನ್ನು ಹೇಳ್ತಾರೆ. ಈ ಸಮಸ್ಯೆಗೆ, ಮೊಡವೆಗೆ ಸಮಸ್ಯೆಗೆ ಈ ಬೋರೆ ಗಿಡ ದೊಡ್ಡ ಗಾತ್ರದ ಪೇಟೆಯಲ್ಲಿ ಮಾರ್ತಿರ್ತದೆ. ದೊಡ್ಡ ಒಂದು 2 ಇಂಚು ಈ ಏನು ಉತ್ತುತ್ತಿ ಬಾರೆ ಅಂತಾರಲ್ಲ, ಈ ಬಾರೆ ಹಣ್ಣನ್ನು ತಂದು ಅದ್ರ ಬೀಜ ತೆಗೆದು ಅದ್ರ ಬೀಜ ಈ ಆಯುರ್ವೇದ ಮೆಡಿಕಲ್ ಸ್ಟೋರ್ ಹೇಳಿದ್ನಲ್ಲ, ಈ ಮುಂಡ್ರಿಗಿ ಒಳಗೆ ಮಾಲ್ತೇಶ್ ಆಯುರ್ವೇದ ಮೆಡಿಕಲ್, ಅಲ್ಲಿ ಜ್ಯೇಷ್ಠ ಮಧು ಅಂತ ಒಂದು ಪೌಡ್ರು ಅಥವಾ ಬೇರು ಸಿಗ್ತತಿ ಅದು, ಮತ್ತು ಕೋಷ್ಟ ಅನ್ನೋ ಒಂದು ಔಷಧಿ ಸಿಗುತ್ತದು. ಈ ಮೂರು ವಸ್ತುಗಳನ್ನು ಸಮಭಾಗ ಕುಟ್ಟಿ ಪುಡಿ ಮಾಡಿ ಬೆರೆಸಿಟ್ಟುಕೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಪೇಸ್ಟ್ ಥರ ಅರೆದು ಕಲಿಸಿಕೊಂಡು ಈ ಮೊಡವೆಗಳ ಆದ ಭಾಗಕ್ಕೆ ಅದನ್ನು ದಪ್ಪದಾಗಿ ಪೇಸ್ಟ್ ಪ್ಯಾಕ್ ಅಂತಾರಲ್ಲ ಆ ಥರ ಮಾಡಿ ಸುಮಾರು ಒಂದು ತಾಸು ಬಿಟ್ಟು ಸ್ವಲ್ಪ ಸಾಧಾರಣ ಬಿಸಿ ನೀರು, ಒಂದಿಷ್ಟು ಯಾವ್ದಾದ್ರು ಶೇಂಗಾಯ ಕಡ್ಲೆ ಹಿಟ್ಟು ಅಥವಾ ಹೆಸರು ಹಿಟ್ಟು ಹಾಕಿ ತೊಳ್ಕೊಂಬಿಟ್ರೆ ಈ ಮೊಡವೆಗಳ ಸಮಸ್ಯೆ ಸಂಪೂರ್ಣ ಗುಣ ಆಗುತ್ತಾ.
ಪ್ಯಾಕ್ ಮಾಡೋದು,
ಇದು ನಮ್ಮ ಒಂದು ಈ ಪರಂಪರೆಯ ಅನುಭವದಿಂದ ಕಂಡುಕೊಂಡದ್ದು.
ಪಾರಂಪರಿಕ
ಇನ್ನು ಈ ಚಿಕ್ಕ ಮಕ್ಕಳಲ್ಲಿ ಸುಮಾರು 10, 12, 16 ವಯಸ್ಸಿನವರು, ಆಮೇಲೆ ಈ ಸ್ವಲ್ಪ ವಯಸ್ಸು ಹೋದವರು, ಹದಿಹರೆಯದವರು, ಯುವಕರು, ವಯಸ್ಸು ಹೋದವರು ಇರ್ಬೋದು, ಸ್ತ್ರೀಯರು ಇರ್ಬೋದು, ಪುರುಷರು ಇರ್ಬೋದು, ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಂದಾಗ ಕೆಲವು ಮಾನಸಿಕ ಅಸಮರ್ಪಕತೆಯಿಂದ ತುಂಬ ಜಗಳ ಮಾಡೋದು, ಇಲ್ಲ ಸುಮ್ಮನೆ ಒದರಾಡೋದು, ಇಲ್ಲ ವಟ ವಟ ಅನ್ನೋದು ಇತ್ಯಾದಿ ಸಮಸ್ಯೆ ಆಗ್ತಿರ್ತೈತೆ. ಅದು ಈ ಪ್ರಕೃತಿಯ ಒತ್ತಡ, ಹುಣ್ಣಿಮೆ ಅಮಾವಾಸ್ಯೆಯ ಈ ಪ್ರಕೃತಿಯ ಒತ್ತಡ ಅವ್ರ ಮೇಲೆ ತುಂಬ ಸೆನ್ಸಿಟಿವ್ ಆಗಿ ಅವರು ರಿಯಾಕ್ಷನ್ ಮಾಡ್ತಾರೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಅವ್ರ ಮಾನಸಿಕ ಸ್ಥಿತಿ ಸರಿ ಇರಲ್ಲ. ಇದನ್ನು ತಿಳಿದವರು ಒಂದು ರೀತಿ ಹೇಳಿ, ತಿಳಿಲಾರ್ದವರು ದೆವ್ವ, ಭೂತ, ಪಿಶಾಚಿ ಇತ್ಯಾದಿ ಹೇಳ್ತಿರ್ತಾರೆ. ಮಾನಸಿಕ ಹುಚ್ಚರು ಅಂತಲೇ ಕರಿತಿರ್ತಾರೆ. ಅದು ಹಾಗೇನು ಇರೋದಿಲ್ಲ. ಸ್ವಲ್ಪ ಉತ್ತೇಜನ, ಈ ನಿಸರ್ಗದ ಒತ್ತಡದಿಂದ ಉತ್ತೇಜನಕ್ಕೆ ಅವ್ರು ಆ ಥರ ಮಾಡ್ತಿರ್ತಾರೆ. ಮಾನಸಿಕ ಅಸ್ವಸ್ಥತೆ, ಈ ಸಮುದ್ರಕ್ಕೆ ಹುಣ್ಣಿಮೆ ದಿನ ಬರ್ತತಲ್ಲ ಏರಿಳಿತ, ಆ ಥರ ಈ ಶರೀರನು 71% 71% ಭಾಗ ನೀರಿನಿಂದ ಆಗಿರೋದ್ರಿಂದ ಆ ಚಂದ್ರನ, ಯಾಕಂದ್ರೆ ಚಂದ್ರಮ ಮನಸೋ ಜಾಯತ ಅಂತ ಉಪನಿಷತ್ನಲ್ಲಿ ಹೇಳ್ತಾರೆ. ಮನಕಾರಕ, ಮನಸ್ಸಿನ ಸ್ಥಿತಿಗತಿಯ ಆರೋಗ್ಯದ ಒಂದು ಎಲ್ಲ ಕಾರಣಕ್ಕೂ ಚಂದ್ರನೇ ಕಾರಣ ಅಂತ ವೇದಾದಿ ಧರ್ಮಶಾಸ್ತ್ರದಲ್ಲಿ ಹೇಳ್ತಾರೆ. ಹಂಗೆ ಈ ಮನಕಾರಕ ಚಂದ್ರನ ಪ್ರೇರಣೆಯಿಂದ ಇದು ಹುಣ್ಣಿಮೆಯ ಅಮಾವಾಸ್ಯೆಯಲ್ಲಿ, ಅಮಾವಾಸ್ಯೆ ದಿನ ಚಂದ್ರ ಇರುವುದಿಲ್ಲ, ರಿಕ್ತನಾಗಿರ್ತಾನೆ, ಹುಣ್ಣಿಮೆಯಲ್ಲಿ ಪೂರ್ಣನಾಗಿರ್ತಾನೆ. ಎರಡೂ ಸ್ಥಿತಿ ಒಂದೇ, ಇಲ್ಲದಿರುವ ಅಥವಾ ಪೂರ್ಣ ಇರುವ ಸ್ಥಿತಿಯು ಒಂದೇ ಒತ್ತಡದಿಂದ ಅವ್ರು ಹಂಗಾಗ್ತಿರ್ತೈತಿ. ಅದಕ್ಕೆ ಈ ಬೋರೆ ಗಿಡದಲ್ಲಿ ಚಿಕ್ಕ ಚಿಕ್ಕ ಹಣ್ಣು, ಚಿಕ್ಕ ಹಣ್ಣಿನ ಜಾತಿ ಇದು, ದೊಡ್ಡದು ಅಲ್ಲ, ಈ ಮಧ್ಯಮ ತರಗತಿದು ಅಲ್ಲ, ಈ ಚಿಕ್ಕ ಜಾತಿ ಇದೇ ಚಿಕ್ಕ ಜಾತಿ ಇದು.
ಜಾತಿ. ಸಣ್ಣದು. ಈ ಅಳತಿ ಚಿಕ್ಕದು. ಹಾಂ,
ಇದರ ಹಣ್ಣುಗಳು ಅನ್ನ ಆರಿಸಿಟ್ಕೊಂಡು ಒಣಗಿಸಿಟ್ಕೊಂಡು ಮನೆ ಸಂಗ್ರಹ ಮಾಡಿಟ್ಕೋಬೇಕು. ಅಥವಾ ಈ ಗಿಡದ ಬುಡಕ್ಕೂ ಬಿದ್ದಿರ್ತಾವ ಅವು, ಅವನ್ನ ಸಂಗ್ರಹ ಮಾಡಿಟ್ಕೊಂಡು ರಾತ್ರಿ ಒಂದು 10 ಗ್ರಾಮ್ನಷ್ಟು ನೀರಿನೊಳಗೆ ನೆನೆ ಹಾಕಿಟ್ಟು ಮುಂಜಾನೆ ಅದಕ್ಕೆ ಸಕ್ಕರೆ ಹಾಕಿ ಚಹಾ ಕಾಸಿದಂಗೆ ಕಾಸಿ, ಇದು ಕಷಾಯ ಅಂತಾರಲ್ಲ ಈ ಥರ ಕಾಸಿ ಅದನ್ನು ಪ್ರತಿದಿನಕ್ಕೆ ಒಂದು ಸಲ ಕುಡಿಸೋದ್ರಿಂದ ಈ ತಂಟೆ ತಕರಾರು, ಮೊಂಡತನ, ಹಠವಾದಿತನ ಮಾಡ್ತಕ್ಕಂಥ ಚಿಕ್ಕ ಮಕ್ಕಳು ಮತ್ತು ವಯಸ್ಸು ಆದ ಹಿರಿಯರು, ತುಂಬ ತಕರಾರು ತರಲೆ ಮಾಡ್ತಕ್ಕಂಥ ಹಿರಿಯರು ಮತ್ತು ಈ ಮಾನಸಿಕ ಅಸ್ವಸ್ಥತೆಯಿಂದ ಉಂಟಾಗ್ತಕ್ಕಂಥ ಈ ಹುಣ್ಣಿಮೆಯ ಅಮಾವಾಸ್ಯೆಯ ಋತುಚಕ್ರ, ಈ ಮಾಸಿಕ ಚಕ್ರದಿಂದ ಆಗ್ತಕ್ಕಂಥ ಏರಿಳಿತ, ಕೆಲವೊಂದು ಸ್ತ್ರೀಯರಿಗೆ ಮಾಸಿಕ ಋತು ಸಮಯದಲ್ಲಿ ಆ ಬಗೆಯ ಮಾನಸಿಕ ಅಸ್ವಸ್ಥತೆ ಹಾರ್ಮೋನುಗಳ ವ್ಯತ್ಯಾಸದಿಂದ ಆಗ್ತಿರ್ತೈತಿ. ಅದು ಕೂಡ ಸಂಪೂರ್ಣ ನಿವಾರಣೆಯಾಗಿ ಅದು ಸಂಪೂರ್ಣ ಆರಾಮ ಆಗ್ತೈತಿ ಅಂತ ಹೇಳಿ ಈ ಕಪೋತಗಿರಿಯ ಅನುಭವಿಕ ಪಾರಂಪರ್ಯ ವೈದ್ಯರಿಂದ ನಾನು ಕೇಳಿ ತಿಳಿದದ್ದು, ನೋಡಿ ಕಲಿತದ್ದು ಇದನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಮಸ್ಕಾರ.
ಬನ್ನಿ ವೀಕ್ಷಕರೇ, ಇವತ್ತು ಪಾರಂಪರಿಕ ವೈದ್ಯರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಬರೇ ಒಂದೇ ಒಂದು ಗಿಡಮೂಲಿಕೆ, ಒಂದು ಎರಡು ಗಿಡಮೂಲಿಕೆಯಿಂದ ಮೂರು ಉಪಯೋಗಗಳನ್ನು ಹೇಳಿದರು. ಇದು ನಮ್ಮ ವೀಕ್ಷಕರಿಗೆ ಅತೀ ಸರಳವಾಗಿ, ಅಂದರೆ ತಮ್ಮ ಮನೆ ಹತ್ತಿರ ಸಿಗ್ತಕ್ಕಂಥ ಗಿಡಮೂಲಿಕೆಗಳಿಂದ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ನಮ್ಮ ಕೂಡ ತಿಳಿಸಿದ್ದಾರೆ. ಇದನ್ನು ನೀವು ಉಪಯೋಗ ಮಾಡಿಕೊಂಡು ಮುಂದೆ ನಮಗೆ ಉಪಯೋಗ ಆದರೆ ನಮಗೊಂದು ಫೋನ್ ಮಾಡಿ ಧನ್ಯವಾದಗಳನ್ನು ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸಿ ಮುಂದಿನ ವಿಡಿಯೋಕ್ಕೆ ನಿಮ್ಮನ್ನು ಭೇಟಿಯಾಗುವ.